ನಮಸ್ಕಾರ ರೀ, ಹೆಂಗಿದ್ರಿ ಎಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಂತ ನನ್ನ ಭಾವನೆ. ಏನ್ರಿ ಇದು ರಂಗು ರಂಗಿನ ರಂಗಪಂಚಮಿ, ಹೋಳಿಕಾ ದಹನ್, ಹೋಳಿ ಹುಣ್ಣಿಮೆ. ಏನ್ರಿ ದಹನ ಮಾಡೋದು, ಕಾಮದಹನ ಅನ್ನೋದು ರೋ ರೋಚಕ ಇತಿಹಾಸ ತಂದಿದ್ದೀನಿ. ಹೊಸ ಅಧ್ಯಾಯ ಆರಂಭ ಆಗೈತ್ರಿ. ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಪುಟವನ್ನು ತಿರುತ್ತಾ ಇದ್ದೀವಿ. ಮತ್ತೆ ಇಡೀ ಕರ್ನಾಟಕ ನೋಡುವ ಹತ್ರ ಏನೇನು ಮಾಡ್ತೀವಿ ಏನೇನಿಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೆ ಏನಿದು ರಂಗಪಂಚಮಿ, ಕಾಮದಹನ, ರಾವಣ ದಹನ ಎಲ್ಲವೂ ಪರಿಪೂರ್ಣ ಮಾಹಿತಿಯನ್ನು ಹೊತ್ಕೊಂಡು ತಂದೀನಿ ರೀ. ಪೂರ್ಣ ಸ್ಕಿಪ್ ಮಾಡಿದೆ ನೋಡ್ರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿ ಕೇಳ್ರಿ, ನೋಡ್ರಿ. ಯಾರು ತಾರಕಾಸುರ, ಯಾರು ಇವು ಪ್ರಹ್ಲಾದ ಅನ್ನೋದು ಅದ್ಭುತ ಚಿಂತನೆಯೊಂದಿಗೆ ಬಂದೀನಿ ರೀ. ಮುಂದೆ ಭಾಳ ವಿಶೇಷ ಬರುತ್ತೆ ರೀ ರಂಗಪಂಚಮಿ. ನಮ್ಮೂರಾಗ ಈ ವರ್ಷ ಹೆಂಗೆ ಆಚರಣೆ ಮಾಡ್ತಾರೆ ಅನ್ನೋದು ನಾ ಎಲ್ಲ ಹೊತ್ಕೊಂಡು ತರ್ತೀನಿ ರೀ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೆ ಈ ವಿಡಿಯೋ ನೋಡಿರಿ, ಹರಿಸ್ರಿ. ಮುಂದೆ ಹೆಂಗಾಗುತ್ತೈತಿ ಅನ್ನೋದು ಎಲ್ಲ ವಿಡಿಯೋ ಮೂಲಕ ನಿಮಗೆಲ್ಲ ಹೊತ್ಕೊಂಡು ತರ್ತೀನಿ ರೀ. ನಮಸ್ಕಾರ, I hope ನೀವೆಲ್ಲ ಚೆನ್ನಾಗಿದ್ದೀರಂತ ನನ್ನ ಭಾವನೆ. ಹೋಳಿ ಹುಣ್ಣಿಮೆ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರತಿ ಹಬ್ಬ, ಹರಿದಿನಗಳ ಜಾತ್ರೆ ಉತ್ಸವಗಳ ಆಚರಣೆ ಹಿಂದೆ ಒಂದು ಆಧ್ಯಾತ್ಮಿಕ ಹಿನ್ನೆಲೆ ಇದ್ದೇ ಇರುತ್ತೆ. ಬನ್ನಿ, let's start ಗೋ. ಮುಂಬರುವ ಹೋಳಿ ಹುಣ್ಣಿಮೆ ಆರಂಭ ಆಗುತ್ತೆ ಅಂತ ಆಧ್ಯಾತ್ಮಿಕ ಹಿನ್ನೆಲೆ ಹೊಂದಿರುವಂಥ ಒಂದು ಉತ್ಸವ ನಮ್ಮ ಭಾರತದ ಆಚರಣೆಯಲ್ಲಿ ಇದು ಒಂದಾಗಿದೆ. ಇಲ್ಲಿ ಎರಡು ಸಂಗತಿಗಳನ್ನು ವಿಶೇಷವಾಗಿ ನಾವು ಗಮನಿಸ್ತೀವಿ. ಕಾಮದಹನ ಕಾರ್ಯಕ್ರಮ ಮುಗಿಸಿ ನಂತರ ಅದೇ ದಿನ ಬಣ್ಣ ಆಡುವ ಕಾರ್ಯಕ್ರಮ ದೇಶದ ಹಲವಾರು ಭಾಗಗಳಲ್ಲಿ ನೋಡ್ತೀವಿ. ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ರಾವಣನ ದಹನ ಮಾಡ್ತಾರೆ. ಕೆಲವೊಂದು ಕಡೆ ಬೇರೆ ಬೇರೆ ಆದರೂ ಕೂಡ ಆಚರಣೆಯಲ್ಲಿ ಭಿನ್ನವಾದರೂ ಕೂಡ ಹಬ್ಬದ ಒಂದು ಸಂದೇಶ ಒಂದೇ ಆಗಿರುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಹುಣ್ಣಿಮೆ ದಿನ ಮನೆಗಳ ಮುಂದೆ ಬೆಳಗ್ಗೆ ಕಾಮದಹನವನ್ನು ಸಾಂಕೇತಿಕವಾಗಿ ಮಾಡಿ ಊರಿನ ಪ್ರಮುಖ ಸ್ಥಳದಲ್ಲಿ ಸಾಯಂಕಾಲ ಕಾಮದಹನ ನಡೆದೇ ನಡೆಯುತ್ತೆ. ಕಾಮದಹನ ನಡೀತಿರುವ ಹೋಳಿ ಹಾಡುಗಳು ಹಾಡುವ ಪದ್ಧತಿ ಇಂದಿಗೂ ರೂಢಿದೆ. ಅದೇ ಇವತ್ತಿನ ವಿಷಯ ಅದ್ಭುತವಾಗಿದೆ. ಮರೆಯಾಗುತ್ತಿರುವ ನಮ್ಮ ಹೋಳಿ ಹಾಡುಗಳನ್ನು ಹೊತ್ತು ತರ್ತಾ ಇದ್ದೀನಿ ನನ್ನ ಚಾನಲ್ ಮೂಲಕ.
ಮರೆಯಾಗುತ್ತಿರೋ ನಮ್ಮ ಸಂಪ್ರದಾಯ, ಪರಂಪರೆ, ಆಚಾರ ವಿಚಾರಗಳು ಮತ್ತೆ ತಲೆ ಎತ್ತಿ ನಿಲ್ಲಲಿಕ್ಕೆ ಅದಕ್ಕಾಗಿ ಈ ಹೋಳಿ ಹುಣ್ಣಿಮೆ ಈ ವರ್ಷ ವಿಶೇಷವಾಗಿ ಆಚರಣೆಗೆ ನಾವು ಅದನ್ನು ಜಾರಿ ತರಲಿಕ್ಕೆ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಮರುದಿನ ಪರಸ್ಪರ ಬಣ್ಣ ಹಚ್ಚುವ ಮೂಲಕ ಬಣ್ಣದಾಟದ ಚಾಲನೆಗೊಳ್ಳುತ್ತೆ. ಕಾಮದಹನ ಮತ್ತು ಹೋಲಿಕೆ ದಹನದ ವಿಶೇಷತೆ ಏನು? ಹೋಳಿ ಹುಣ್ಣಿಮೆ ಕಾರ್ಯಕ್ರಮ ಎರಡು ಪೌರಾಣಿಕ ಕಥೆಗಳ ಮೂಲಕ ಒಬ್ಬರ ಬಾಯಿಯಿಂದ ಒಬ್ಬರ ಬಾಯಿಗೆ ಹಾಗೆ ಧಾರ್ಮಿಕ ಪುಟಗಳಲ್ಲಿ ಕೂಡ ಉಲ್ಲೇಖ ನೋಡಬಹುದು. ಒಂದ್ಸಲ ತಾರಕಾಸುರನು ಲೋಕಕ್ಕೆಲ್ಲ ತುಂಬ ಬಾಧೆ ಕಷ್ಟಗಳನ್ನು ಕೊಡ್ತಾ ಇದ್ದ. ಯಾವುದೇ ಯಜ್ಞ ಯಾಗಾದಿಗಳು ಮಾಡಲಿಕ್ಕೆ ತೊಂದರೆ ಕೊಡ್ತಾ ಇರುವಂಥ ಆ ಕಾಲಘಟ್ಟದಲ್ಲಿ ದೇವತೆಗಳೆಲ್ಲ ಸೇರಿ ಬ್ರಹ್ಮನ ಬಳಿ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ತಾರೆ. ಬ್ರಹ್ಮದೇವನು ತಾರಕಾಸುರನಿಗೆ ಶಿವನ ಪುತ್ರರಿಂದ ಮಾತ್ರ ಇವನಿಗೆ ಮರಣವಾಗತ್ತೆ ಬರುವಂತೆ ವರ ನೀಡಿರುತ್ತಾನೆ. ಎಚ್ಚರಿಗೊಳಿಸುವ ಧೈರ್ಯ ಯಾರೂ ಮಾಡುತ್ತಿರಲಿಲ್ಲ. ಈ ಸಮಯದಲ್ಲಿ ಪಾರ್ವತಿಯು ಶಿವನನ್ನು ಮದುವೆಯಾಗಲು ಕಾಯುತ್ತಿರುತ್ತಾಳೆ. ಇಂಥ ಸಂದರ್ಭದಲ್ಲಿ ಬ್ರಹ್ಮನು ದೇವತೆಗಳಿಗೆ ವಿಷ್ಣು ಪುತ್ರನಾದ ಕಾಮದೇವನನ್ನು ಶಿವನನ್ನು ಜ್ಞಾನದಿಂದ ಎಚ್ಚರಗೊಳಿಸಲು ಕೇಳಿಕೊಳ್ಳುವಂತೆ ತಿಳಿಸುತ್ತಾನೆ. ದೇವತೆಗಳೆಲ್ಲ ಸೇರಿ ಶಿವನ ಜ್ಞಾನದಿಂದ ಎಚ್ಚರಗೊಳಿಸುವಂತೆ ಕಾಮದೇವನ ಪರಿಪರಿವಾಗಿ ಬೇಡಿಕೊಳ್ತಾರೆ. ಅದಕ್ಕೆ ಒಪ್ಪಿದ ಕಾಮದೇವನು ತನ್ನ ಹೂಬಾಣಗಳಿಂದ ಸೂಕ್ಷ್ಮ ಆ ರೀತಿಯಲ್ಲಿ ಕೂಡ ಎಚ್ಚರಗೊಳಿಸ್ತಾನೆ. ಆದರೆ ಜ್ಞಾನದಲ್ಲಿರುವಂಥ ಶಿವನು ಕೋಪಗೊಂಡು ಶಿವನು ತನ್ನ ಹಣೆಗಣ್ಣಿನಿಂದ ಕಾಮನನ್ನು ಸುಟ್ಟು ಬೂದಿ ಮಾಡುತ್ತಾನೆ. ನಂತರ ದೇವತೆಗಳ ಮನವಿಯಂತೆ ಪಾರ್ವತಿಯನ್ನು ಮದುವೆಯಾಗುತ್ತಾನೆ. ನಂತರ ಕಾರ್ತಿಕೇಯನು ಜನಿಸಿ ತಾರಕಾಸುರನ ವಧೆ ಮಾಡುವ ಈ ಹೋಳಿ ಹಬ್ಬದ ಪ್ರತೀಕವಾಗಿ ಆಚರಣೆ ಒಂದು ಭಾಗದಲ್ಲಿ ಮಾಡ್ತಾರೆ. ಇನ್ನೊಂದು ಕಥೆಯ ಪ್ರಕಾರ ಹಿರಣ್ಯಕಶ್ಯಪನು ಅಸುರನ ಪುತ್ರನಾದ ಪ್ರಹ್ಲಾದನನು ವಿಷ್ಣುವಿನ ಮಹಾಭಕ್ತನಾಗಿರ್ತಾನೆ. ಆದರೆ ಹಿರಣ್ಯಕಶ್ಯಪು ವಿಷ್ಣುವಿನ ಬದ್ಧ ವೈರಿಯಾಗಿ ನೋಡಿರ್ತಾನೆ. ಮಗನ ಈ ವರ್ತನೆಯನ್ನು, ಅಂದರೆ ಪ್ರಹ್ಲಾದನ ವಿಷ್ಣು ಭಕ್ತನಾಗಿರುವುದನ್ನು ಸಹಿಸದೆ ಇವನು ತನ್ನ ಮಗನನ್ನು ಹೇಗಾದರೂ ಮಾಡಿ ವಿಫಲ ಮಾಡಬೇಕು ಅನ್ನುವಂಥ ಆ ದೃಷ್ಟಿಯಲ್ಲಿ ಪ್ರಹ್ಲಾದನು ತನ್ನ ಬೆಂಕಿಯಲ್ಲಿ ಸುಡುವ ಯೋಜನೆ ಮಾಡಿ ತನ್ನ ಸೋದರಿಯಾದ ಹೋಲಿಕಾ ಎಂಬಾಕೆಯನ್ನು ಈ ಕೆಲಕ್ಕೆ ನೇಮಿಸ್ತಾನೆ. ಹೋಲಿಕಾಗಿ ಹೋಲಿಕಾ ಆ ಸಹೋದರಿ ಬೆಂಕಿಯಲ್ಲಿ ಕುಳಿತರು ಸುಟ್ಟು ಹೋಗಬಾರದಂಥ ವರ ಇರುತ್ತದೆ. ಹೀಗಾಗಿ ಆ ಹೋಲಿಕೆಯ ಹೋ ಹೋಲಿಕಾಳನ್ನೇ ನೇಮಿಸಿ ಅದರಿಂದ ಆ ಬಾಲಕನನ್ನು ಪ್ರಹ್ಲಾದನನ್ನು ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಬೆಂಕಿಯಲ್ಲಿ ಕುಳಿತುಕೊಳ್ತಾನೆ.
ಕುಳಿತುಕೊಳ್ತಾಳೆ. ಆದರೆ ಪ್ರಹ್ಲಾದನು ಭಕ್ತಿಯ ಕಾರಣದಿಂದ ಪ್ರಹ್ಲಾದನು ಸುಟ್ಟು ಹೋಗದೆ ಹೋಲಿಕಾ ತಾನೇ ಸುಟ್ಟು ಹೋಗುವಂಥ ಈ ಘಟನೆ, ಈ ಎರಡು ಘಟನೆಗಳ ಆಧರಿಸಿ ಹೋಳಿ ಹುಣ್ಣಿಮೆ ದಿವಸ ಕಾಮದಹನ ಮತ್ತು ಹೋಲಿ ಹೋಲಿಕಾ ದಹನ ಕಾರ್ಯಕ್ರಮ ಆಚರಣೆ ಬರಲಾಗುತ್ತದೆ. ಹಬ್ಬದ ಆಧ್ಯಾತ್ಮಿಕ ಹಿನ್ನೆಲೆ ಹೀಗಿದೆ. ಮನುಷ್ಯ ತನ್ನ ಜೀವನದಲ್ಲಿ ಸಾಧಿಸಬೇಕಾದ ಪುರುಷಾರ್ಥಗಳು ನಾಲ್ಕು. ಅವು ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಎಂದರೆ ಪರಸ್ಪರ ಸಹಬಾಳ್ವೆಯ ಬದುಕುವುದು. ಕೇವಲ ಮನುಷ್ಯರೊಂದಿಗೆ ಅಷ್ಟಲ್ಲ, ಪ್ರಕೃತಿಯ ಸಕಲ ಜೀವರಾಶಿಗಳು, ಭೂಮಿಯ ಸಕಲ ಜೀವಿಗಳು ಎಂದು ಭಾವಿಸಿ ಜೀವಾತ್ಮರ ಹಿತ ಬಯಸಿ ಬಾಳುವುದು, ಪರಹಿತಕ್ಕೋಸ್ಕರ ಬಾಳುವುದು. ಅರ್ಥ ಎಂದರೆ ಸಂಪತ್ತು, ಧನ, ಹಣ, ಆಸ್ತಿ ಇತ್ಯಾದಿಗಳನ್ನು ಧರ್ಮ ಮಾರ್ಗದ ಮೂಲಕವೇ ಗಳಿಸಬೇಕು. ಅನೀತಿ, ಅತ್ಯಾಚಾರ, ಭ್ರಷ್ಟಾಚಾರಕ ಮೂಲಕವಲ್ಲ. ಕಾಮ ಎಂದರೆ ಆಸೆ. ಪ್ರತಿಯೊಬ್ಬರಿಗೂ ಈ ಆಸೆ ಎಲ್ಲರಿಗೂ ಇರುತ್ತೆ. ಜನ್ಮತ ಬಂದಂಥ ಈ ಸ್ವಭಾವ ಮನುಷ್ಯನ ಕೊನೆಯ ಪುರುಷಾರ್ಥವಾದ ಮೋಕ್ಷ ಹೊಂದುವುದೇ ಪರಮ ಗುರಿಯಾಗಿರುತ್ತೆ. ಕೆಲವೊಂದು ಆಸೆಗಳು ಪೂರೈಸಿಕೊಳ್ಳಬೇಕಾಗತ್ತೆ. ಅಂಥ ಆಸೆಗಳ ಧರ್ಮ ಮಾರ್ಗದ ಮೂಲಕ ಗಳಿಸಿದ ಅರ್ಥವನ್ನು ಮಾತ್ರ ಪೂರೈಸಿಕೊಳ್ಳಬೇಕು. ಮೋಕ್ಷಕ್ಕೆ ಅಡ್ಡಿಯಾಗುವಂಥ ಆಸೆಗಳನ್ನ ತ್ಯಜಿಸಬೇಕಾಗತ್ತೆ. ಅಷ್ಟು ಸುಲಭದಲ್ಲಿ ಆಸೆಗಳನ್ನು ಮನುಷ್ಯನು ಬಿಟ್ಟು ಹೋಗಬಾರದು. ಮಾನವನು ಶತ್ರುಗಳೆಂದರೆ ಆರು. ಅವುಗಳು ಅರಿಷಡ್ ವರ್ಗಗಳೆಂದು ಅರಿತಾರೆ. ಅರಿ ಅಂದರೆ ಶತ್ರು, ಷಡ್ ವರ್ಗ ಅಂದರೆ ಆರು. ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ ಮನುಷ್ಯನ ಆರು ನಿಜವಾದ ಶತ್ರುಗಳು ಇವತ್ತಿಗೂ ಕಾಡ್ತವೆ. ಕಾಮ ಅಂದರೆ ಕೇವಲ ದೈಹಿಕ ಆಕರ್ಷಣೆ ಅಲ್ಲ, ಎಲ್ಲ ರೀತಿಯ ಆಸೆಗಳನ್ನು ಕಾಮ ಎಂದು ಅದಕ್ಕೆ ಅರ್ಥ ಇದೆ. ನಮ್ಮ ಪೂರ್ವಜರು ಇಂಥ ಅನಗತ್ಯ ಆಸೆಗಳ ಆಕರ್ಷಣೆ ಇಲ್ಲ ಎಂದ ರೀತಿ ಆಸೆಗಳನ್ನು ಕಾಮ ಎನ್ನುವರು. ನಮ್ಮ ಪೂರ್ವಜರು ಇಂಥ ಅನಗತ್ಯ ಆಸೆಗಳನ್ನು ನಿಗ್ರಹಕ್ಕಾಗಿ ಅನೇಕ ಆಸೆಗಳನ್ನು ಜಾರಿಗೆ ತಂದಿದ್ದಾರೆ. ಆಸೆಯ ದುಃಖಕ್ಕೆ ಮೂಲ ಎಂದು ಮನುಷ್ಯನ ಅಧರ್ಮದಿಂದ ಅನೇಕ ಆಸೆಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಪರರ ಸ್ವತ್ತನ್ನು ಕದಿಯುವುದು, ಮೋಸದಿಂದ ವಶಪಡಿಸಿಕೊಳ್ಳುವುದು, ಪರಸ್ತ್ರೀಯನ್ನು ಅಪೇಕ್ಷಿಸುವುದು, ಹೀಗೆ ಅನೇಕ ರೀತಿಯ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತಾ ಬಯಸುತ್ತಾನೆ. ಈ ರೀತಿಯ ಆಸೆಗಳನ್ನು ನಿಗ್ರಹಿಸೋದಕ್ಕಾಗಿ ಅಥವಾ ಕಡಿಮೆ ಮಾಡಿಕೊಳ್ಳೋಕ್ಕಾಗಿ ಪೂರ್ವಜರು ಕಾಮದಹನ ಉತ್ಸವವನ್ನು ಆಚರಣೆ ತಂದರು ಅಂಥೇಳಿ ಜಾಗೃತಗೊಳಿಸಲಿಕ್ಕೆ ಈ ಕಾರ್ಯಕ್ರಮ ಹಾಕಿಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಕಾಮದಹನ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಉರುವಲು, ಕುಳ್ಳು, ಕಟ್ಟಿಗೆ ಮುಂತಾದ ಕಳ್ಳತನ ಮಾಡಿ ತರಬೇಕೆಂದು ಸಾಂಕೇತಿಕವಾಗಿ ಇಲ್ಲಿ ಆಚರಣೆಗೆ ಒತ್ತು ಕೊಡ್ತಾರೆ. ಇದರ ಅರ್ಥ ಏನಂದರೆ, ಕೆಲವು ಮಾನವರು ಮನಸ್ಸು ಪರರ ಸತ್ವವನ್ನು ಕಳ್ಳತನ ತಮ್ಮದಾಗಿಸಿಕೊಳ್ಳುವ ಆಸೆ ಪಟ್ಟಿರ್ತಾರೆ. ಆ ಆಸೆಯ ಪ್ರಕಟ ರೂಪವೇ ಉರುವಲು ಕದಿಯುವ ಸಂಕೇತ. ಅವುಗಳನ್ನು ಬೆಂಕಿಯಲ್ಲಿ ಸುಡುವಾಗ ನಮ್ಮ ಈ ದುರಾಶೆಗಳು ಸುಟ್ಟು ಹೋಗಲಿ ಆ ಆಚರಣೆ ಉದ್ದೇಶ ಆಗಿರುತ್ತೆ. ಅದೇ ರೀತಿ ಕಾಮವನ್ನು ಸುಡುವಾಗ ಹೋಳಿ ಹಾಡುಗಳ ಮೂಲಕ ನಮ್ಮ ಲೈಂಗಿಕ ಭಾವನೆಗಳು ಕೆರಳಿಸುವ ಅಶ್ಲೀಲ ಪದಗಳನ್ನು ಬಳಕೆ ಮಾಡಲಾಗುತ್ತದೆ. ಇದರ ಅರ್ಥ ಹೆಚ್ಚಿನ ಮಾನವರು ಈ ರೀತಿ ದೈಹಿಕ ಆಕರ್ಷಣೆ ಆಶೆಯನ್ನು ಇಟ್ಟುಕೊಂಡಿರ್ತಾರೆ. ಅಂಥ ಕಾಮದ ಸಂದರ್ಭದಲ್ಲಿ ಸುಟ್ಟು ಹಾಕುವ ಸಂಕಲ್ಪ ಮಾಡಬೇಕೆಂಬ ಒಂದು ಆಶಯ. ಕಾಮದನ ಸಂದರ್ಭದಲ್ಲಿ ಮನುಷ್ಯನು ತನ್ನೆಲ್ಲ ದುರಾಶೆಗಳನ್ನು ಸುಟ್ಟು ಹಾಕಿ ಆಶೆಗಳನ್ನು ನಿಗ್ರಹಿಸುವುದನ್ನಾಗಿ ಕಾಮದನ ನಂತರ ಮರುದಿನ ಹೊಸ ಸದ್ಭಾವನೆ ಉಳ್ಳ ಮನುಷ್ಯ ತನ್ನ ತಾನು ಅನುಭವ ಅನುಭಾವಿಕೊಳ್ಳಬೇಕು. ಅದರ ನಂತರ ಪರಸ್ಪರ ಬಣ್ಣವನ್ನು ಹಚ್ಚುವುದರ ಮೂಲಕ ಸಂತೋಷವನ್ನು ಇಮ್ಮಡಿಗೊಳಿಸಬೇಕು ಎಂಬುದು ಇದರ ಉತ್ಸವದ ಒಟ್ಟಾರೆ ಆಶೆಯಾಗಿದೆ. ಇಂಥ ಆಧ್ಯಾತ್ಮಿಕ ಹಿನ್ನೆಲೆಯು ಹಬ್ಬದ ಅರ್ಥಪೂರ್ಣವಾಗಿ ಆಚರಿಸಿಕೊಡುವಂತಾದರೆ ಅದರ ಮಹತ್ವ ಇನ್ನೂ ಹೆಚ್ಚಾಗುತ್ತದೆ. ಜೊತೆಗೆ ಮುಂದಿನ ಪೀಳಿಗೆ ಅದರ ಮಹತ್ವವನ್ನು ತಿಳಿದುಕೊಟ್ಟಂತಾಗುತ್ತೆ. ಹಿರಿಯರು, ಸಜ್ಜನರು ಮುಂತಾದರು ತಾವು ಪಾಲ್ಗೊಂಡು ಸರಿಯಾದ ರೀತಿಯಲ್ಲಿ ಆಚರಿಸಿ ಕಿರಿಯರಿಗೆ ಮಾರ್ಗದರ್ಶನ ಮಾಡುವಂತಾದರೆ ಈ ಹಬ್ಬದ ಅರ್ಥ ಪೂರ್ಣವಾಗತ್ತೆ. ಇವತ್ತು ಬಣ್ಣದ ಹಬ್ಬದ ಹೋಲಿ ಆಚರಣೆಯಲ್ಲಿ ಹಲವಾರು ರಾಸಾಯನಿಕ ಬಣ್ಣಗಳನ್ನು ನಾವೆಲ್ಲ ಉಪಯೋಗ ಮಾಡ್ತಾ ಇದ್ದೀವಿ ಹಲವಾರು ಕಡೆ ಮಾತ್ರ. ಹೀಗಾಗಿ ಪೇಂಟ್ಗಳನ್ನು, ಇತರೆ ವಸ್ತುಗಳನ್ನು ಬಟ್ಟೆ ಹರಿಕೊಳ್ಳೋದು, ವಿಕೃತವಾಗಿ ಕೇಕೆ ಹಾಕುವುದು, ಇತರೆ ಮದ್ಯಪಾನ ಮಾಡಿ ಕೇಕೆ ಹಾಕಿ ಸಂಭ್ರಮಿಸಿ ಬಡಿದಾಡೋದು, ಅದೆಲ್ಲವೂ ಈ ದಹನದ ಹೋಲಿ ದಿನದ ವಿಶೇಷತೆ ಅಲ್ಲ. ಹೀಗಾಗಿ ನೈಸರ್ಗಿಕ ಬಣ್ಣವನ್ನು ಬಳಿದು ನಾವೆಲ್ಲ ವರ್ಣರಂಜಿತರಾಗಿ ಜೀವನದ ಸಾಕಾರ ರೂಪಗಳನ್ನು ಪಡೆಯುವುದು. ಹೀಗಾಗಿ ಎಷ್ಟೋ ಜನ ಈ ರಾಸಾಯನಿಕ ಕೆಮಿಕಲ್ ಬಣ್ಣಗಳ ಆಡುವ ಒಂದಿಷ್ಟು ಅಲರ್ಜಿ ಆಗುತ್ತೆ. ಅದರಿಂದ ದೂರ ಉಳಿಯುವಂಥ ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಮತ್ತೆ ನಮ್ಮ ನೈಸರ್ಗಿಕವಾಗಿ ಸಿಗುವಂಥ ಬಣ್ಣಗಳನ್ನು ಆಟದ ಮೂಲಕ ಚಾಲನೆಗೊಳ್ಳಲಿಕ್ಕೆ ನಾವು ಒಂದು ಸಭೆಯನ್ನು ಕರಿತಾ ಇದ್ದೀವಿ. ನೋಡೋಣ ಈ ವರ್ಷ ఏ ಥರ ಹೋಳಿ ಹುಣ್ಣಿಮೆ ಆಗತ್ತೆ. ಬನ್ನಿ, ಮತ್ತೊಂದು ವಿಷಯದಲ್ಲಿ ಸಿಗೋಣ. ನಮಸ್ಕಾರ.